ನಮಸ್ಕಾರ ನನ್ನ ಆತ್ಮೀಯ ರೈತ ಬಾಂಧವರಿಗೆ. ನಾನು ಹಾಲಪ್ಪ ನಿಂಗಪ್ಪ ಪಿಡಾಯಿ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ, ರಾಜ್ಯ ಕರ್ನಾಟಕ. 15 ವರ್ಷಗಳ ಕಾಲ ನಿರಂತರವಾಗಿ ರೈತರಿಗೆ ನಾನು ಕೃಷಿ ಸಲಹೆ ಸೂಚನೆಯನ್ನು ನೀಡುತ್ತಾ ಬಂದಿದ್ದೇನೆ. ಅದೇ ರೀತಿಯಾಗಿ ನನ್ನ ಸ್ವಂತ ಆಗಿರ್ತಕ್ಕಂಥ ಹೇಮಾ ಕೃಷಿ ಸೇವಾ ಕೇಂದ್ರ ರಾಯಬಾಗ, ಶ್ರೀ ಬೀರೇಶ್ವರ ಅಗ್ರಿ ಕ್ಲಿನಿಕ್ ಕಟಕಬಾವಿ ಅಂತ ಹೇಳಿ ಒಂದು ಎರಡು ರೈತರಿಗೆ ಬೇಕಾಗುವ ಉಪಕರಣಗಳ ಮಾರಾಟ ಮಳಿಗೆ ಇದೆ. ಆ ಮಳಿಗೆಗೆ ಆಗಮಿಸಿ ನಮ್ಮ ಈ ಬೂದಿಹಾಳ ರೈತರಾಗಿರ್ತಕ್ಕಂಥವ್ರು ಬೀಜ ಉಪಚಾರ ಮಾಡಕತ್ತ ನಮ್ಮಲ್ಲಿ ಔಷಧ ತಂದ ಅವರು ಒಂದು ಚಲೋ ಬೆಳೆ ಬೆಳೆದಾರ. ಅಗದಿ ಬ್ಯಾಸಗಿ ಟೈಮ್ದಾಗ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ.
ಸಾವ್ಕಾರ, ನಿಮ್ಮ ಹೆಸರೇನ್ರಿ?
ಲಕ್ಷ್ಮಣ್ ದುರ್ಗಪ್ಪ ಶ್ರೀಖಂಡಿ ರೀ.
ಊರ್ರಿ?
ಬೂದಿಹಾಳ್ ರೀ, ರಾಯಬಾಗ ತಾಲೂಕು, ಜಿಲ್ಲಾ ಬೆಳಗಾವ್ ರೀ.
ಸಾವ್ಕಾರ, ಇದಕ್ಕ ಬೀಜೋಪಚಾರ ಮಾಡಾಕ ಔಷಧ ಎಲ್ಲಿ ತಂದ್ರಿ?
ಹೇಮಾ ಕೃಷಿ ಕೇಂದ್ರ ರಾಯಬಾಗ್ ರೀ.
ರಾಯಬಾಗ.
ಹಾಂ.
ಈ ಬೀಜೋಪಚಾರ ಮಾಡಿ ಕಬ್ಬಿನ ಬೆಳೆ ನೀವು ಬೆಳೆ ಮಾಡೋದ್ರಿಂದ ಇದರಲ್ಲಿ ಬದಲಾವಣೆ ಏನ್ ಕಂಡ್ರಿ ಸಾವ್ಕಾರ?
ರಿಸಲ್ಟ್ ಚಲೋ ಐತ್ರಿ, ಮರಿ ಚಲೋ ಹೊಡ್ದವ್ರಿ, ಬೆಳವಣಿಗೆ ಚಲೋ ಐತ್ರಿ.
ಈ ಭಾಗದ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ ಸಾವ್ಕಾರ?
ಈಗ ಹೇಮಾ ಕೃಷಿ ಕೇಂದ್ರಕ್ಕೆ ಹೋಗಿ ರೈತರು ಸಲಹೆ ಪಡ್ಕೊಂಡ ರಿಸಲ್ಟ್ ಚಲೋ ಐತಿ, ಇದ್ರ ಸದುಪಯೋಗ ಪಡ್ಕೋಬೇಕಂತ ಕೇಳ್ಕೊ.
ಯಾವ ರೀತಿ ನೀವು ಕಬ್ಬಿನ ತುಂಡುಗಳನ್ನು ಮಾಡಿ ಕಬ್ಬ ಪ್ಲಾಂಟೇಶನ್ ಮಾಡ್ರಿ, ಸ್ವಲ್ಪ ನಮ್ಮ ವಿಡಿಯೋ ನೋಡುವಂತ ವೀಕ್ಷಕರಿಗೆ ತೋರಿಸ್ತೀರಿ?
ತೋರ್ಸೋಣ್ರಿ ಅವಶ್ಯವಾಗಿ. ಇಲ್ಲೇ ಕಟ್ ಏನ್ ಮರಿ ಮರಿಗಳು ಭಾರಿ ಆತಾವ.
ಔಷಧದಾಗ ಎದ್ದಿ ದ್ರಾವಣದಾಗ ಔಷಧ ಕಲಿಸಿದ ದ್ರಾವಣದಲ್ಲಿ ಎದ್ದಿ ಈ ರೀತಿ ತುಂಡುಗಳನ್ನು ಮಾಡಿ ರೈತರ ಪ್ಲಾಂಟೇಶನ್ ಮಾಡಿ ಮರಿಗಳ ಸಂಖ್ಯೆ ಜಾಸ್ತಿ ಬರಾಕ ಅವ್ರು ಅನುಕೂಲ ಮಾಡ್ಕೊಂಡಾರು. ಈ ವಿಡಿಯೋ ನೋಡುವ ವೀಕ್ಷಕರು ಕೂಡ ಕಬ್ಬಿನ ಬೆಳೆಯಲ್ಲಿ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಬೀಜೋಪಚಾರ ಮಾಡಿ ಕಬ್ಬನ್ನ ಲಾವಣಿ ಮಾಡೋದ್ರಿಂದ ಕಣ್ಣುಗಳ ನಾಶ ಆಗೋದಿಲ್ಲ. ಅದೇ ರೀತಿಯಾಗಿ ಅವರಿಗೂ ಕೂಡ ಇಳುವರಿ ಚಲೋ ಬರ್ತೈತಿ, ಕಬ್ಬು ಮರಿಗಳ ಸಂಖ್ಯೆ ಜಾಸ್ತಿ ಆಕಾವು.
ಈ ರೀತಿ ಕಬ್ಬುಗಳನ್ನು ಕಟ್ ಮಾಡಿ ಕಬ್ಬಿನ ಕಣ್ಣುಗಳನ್ನು ತೆಗೆದುಕೊಂಡು ರೈತರು ಔಷಧ ಕಲಿಸಿದ ದ್ರಾವಣದಲ್ಲಿ ಮಿಶ್ರಣ ಮಾಡಲು ಔಷಧ ಕಲಿಸಿದ ದ್ರಾವಣದಲ್ಲಿ 15 ನಿಮಿಷಗಳ ಕಾಲ ಬೀಜಗಳನ್ನು ನೆನೆಸಿ ಇಲ್ಲಿಂದ ಬೀಜಗಳನ್ನು ಜಮೀನುಗಳಿಗೆ ತಗೊಂಡು ಹೋಗಿ ನಾಟಿ ಮಾಡಿದರೆ ಉತ್ತಮ ಬೆಳೆ ಬರುತ್ತದೆ. ಇದರಲ್ಲಿ ಹಾಕಿರುವ ಔಷಧಿಗಳು ಬಾಟ್ಲಿಗಳನ್ನ ರೈತರು ತೋರ್ಸಕತ್ತಾರು. ಇದು ಕ್ಲೋರೋಪೈರಿಫಾಸ್ 20 EC. ಆಮೇಲೆ ಇದು IPL biological ಕಂಪನಿಯವರ 5G. ಈಗ ಇವರು ತೋರಿಸುತ್ತಿರುವುದು ಅಗ್ರೋಮಿಲ್ 72 ಅಗ್ರಿಕೋ ಕಂಪನಿದು. ಈ ರೀತಿಯಾಗಿ ಫಂಗಿಸೈಡ್ ಮತ್ತು ಇನ್ಸೆಕ್ಟಿಸೈಡ್, ಆಮೇಲೆ ಬೇರು ಬೆಳವಣಿಗೆ ಆಗುವ ಈ ಹುಮಿಕ್ ಆಸಿಡ್ ಮಿಶ್ರಣವಾಗಿರುವ ಯಾವುದೇ ಔಷಧಿಗಳನ್ನು ಕೂಡ ಉಪಯೋಗಿಸಿದರೆ ಅವರಿಗೆ ಒಳ್ಳೆಯ ಒಂದು ಬದಲಾವಣೆ ಕಂಡು ಬರುತ್ತದೆ. ಅದೇ ರೀತಿಯಾಗಿ ಈ ಒಂದು ಬೀಜೋಪಚಾರ ಮಾಡಿದ ರೈತರಿಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳು.